ಹಲೋ.
ಹಲೋ.
ಅಪ್ಪ, ಲ ಮಗ ರಾಮ, ಎಲ್ಲಿದ್ದಿಲ್ಲ?
ಓ ಚಿಕ್ಕವನ, ಚೆನ್ನಾಗಿದ್ದು ಚಿಕ್ಕವ?
ಉಂಕನಪ್ಪ, ಚೆನ್ನಾಗಿವ್ನಿ. ಎಲ್ಲಿದ್ದಿಲ್ಲ?
ಮನೆ.
ಮನೆ ತವಿದ್ಯಾ? ಅವ್ವ ಇಲ್ವಾ?
ಹ್ಞೂ ಅದೇ.
ಆ, ಕೊಡಪ್ಪ. ಇನ್ನೇನ್ರಲ್ಲ, ಎಲ್ಲ ಚೆನ್ನಾಗಿದ್ದೀರಾ?
ಹ್ಞೂ ಚಿಕ್ಕವ, ಎಲ್ಲ ಚೆನ್ನಾಗಿವಿ.
ಆ, ಕೊಡ್ಲ ಮಗ, ಕೊಡ್ಲ ಒಂಚೂರು ಫೋನ.
ಅವ್ವ ತಗೋ ಚಿಕ್ಕವ, ಫೋನ್ ಮಾಡಿದೆ.
ಹಲೋ, ಏನು ಮಾಡ್ತಿದ್ದೀನಿ ಅಕ್ಕ? ಕುಂತೀನಿ ಕಣವ, ಹೇಳು. ಚೆನ್ನಾಗಿದ್ಯಾ? ಉಂಕಣೆ, ನೀವು ಚೆನ್ನಾಗಿದ್ದೀರಾ? ಅಯ್ಯೋ, ಏನು ಚಂದ ಬಕ್ಕ ನಂದು, ಯಾವ ಚಂದ ಸುಮ್ಕಿರು, ಚಂದದ ಮನೆ ಹಾಳಾಗ. ಅಕ್ಕ, ಆ, ಬಕ್ಕ ನೀನು ಯಾಕಕ್ಕ ಅಲ್ಲೇ ಉಳ್ಕೊಂಡಿದ್ದೀನಿ ನೀನು? ಬರಕಾಯ್ತಿತ್ತಿಲ್ವಾ? ಅಯ್ಯೋ, ಮೈಸೂರಲ್ಲಿ ಇದ್ನಲ್ಲ, ಇವನೇ ರಾಮ್ನೆ ಬಂದು ಕರ್ಕ ಬಂದ. ಬವ್ವ ಕೆಲಸ ಅದೇ ಅಂದ್ಬಿಟ್ಟು ಅವೇನೇನೋ ರೆಡಿ ಮಾಡ್ಕೊತಿರು, ಅವು ಯಾವ್ಯಾವ ಅರ್ಜಿ ಹಾಕಿದ್ರಂತೆ, ಅದಕ್ಕೆ ಸೈನ್ ಹಾಕ್ಬೇಕಲ್ಲ ಅನ್ಕೊಂಡು ಆ, ಬವ್ವ ಅಂದ್ಬಿಟ್ಟು ಕರ್ಕ ಬಂದ ಕಣೆ. ಏನವ? ಆ, ಅದೇ ಅಕ್ಕ, ಇವಳು ನೋಡಕ್ಕ ಯಾವ ಬುದ್ಧಿ ಕಲ್ತಾವಳೆ ಅಂದ್ಬಿಟ್ಟು ಹೋಗಿ ಎಷ್ಟು ದಿವಸ ಆಯ್ತಕ್ಕ ಕೆಂಪಿ ಹೋಗ್ಬಿಟ್ಟು ಮಗನ ಮನೇಲಿ ಕುತ್ಕೊಬಿಟ್ರೆ ಇಲ್ಲಿ ಧಾನ್ಯನು ಕರ್ರೇನು ಮನೇನು ಹೊಟ್ಟೆನು ಯಾವುದು ಏತ್ನೆ ಇಲ್ದಾನೆ ಹೆಂಗೆ ಹೋಗಿ ಕುಂತಾವಳದ ಹಿಂಗೆ? ಸರಿ, ಹೆಂಗೆ ಬುದ್ಧಿ ಕಲ್ತಾವಳದ ಹಿಂಗೆ? ಸರಿ ಅಕ್ಕ ಇವಳು. ಅಯ್ಯಪ್ಪ ದೇವ್ರಕ್ಕ, ತೋಗು, ನನಗೆ ಆಯ್ಕಿಲ್ಲ ಕಣ್ಣೆ ಅಕ್ಕ. ಕುತ್ಕಣೆ ಬಾಯಿ ಮುಚ್ಕೊಂಡು ಕತೆ ತಿರ್ಗವ. ನಿನ್ನ ಮಗನಿಗೆ ಸರಿ ಅಲ್ವಾ? ನಿನ್ನ ಮಗಂದೇ ನ್ಯಾಯ ಸರಿ ಕಣೆ ನಿನಗೆ. ಅಲ್ಲ, ನಿನ್ನ ಮಗ ಮಾಡಿರೋ ತಪ್ಪು ಅಂತ ಕಾಣಕಿಲ್ಲ ನಿನಗೆ. ಅಲ್ಲ ಕಣ್ಯಾಕ, ನನಗೇನಾದ್ರು ನನ್ನ ಮಗ ಸರಿ, ಅವ್ನು ಮಾಡಿ ಸರಿ ಅಂತ ಹೇಳ್ತಿದ್ದಾನ? ಹಂಗೆ ಅಂತಿದ್ಯಲ್ಲ ನೀನು ಈಗ ಸರಿ ಅಂತಿದ್ದಾನೆ ಹೇಳಿಗ. ಅವ್ನು ಮಾಡಿ ಸರಿ, ಏನು ಒಳ್ಳೆ ಒಳ್ಳೆ ಕೆಲಸ ಮಾಡೋನೆ ಅಂತ ಇದ್ದಾನೆ ನಾನು. ಆ ನನ್ನ ಮಗ ಮಾಡಿರೋ ಸರಿ ಇಲ್ಲ ಅಂತಾನೆ ನಾನು ಹೇಳ್ತಿರೋದು ಕಣ್ಯಾಕ. ಆ ನನ್ನ ಮಗ ಸರಿಗಿದ್ರೆ ಇವತ್ತು ಅವ್ರ ಮಧ್ಯದಲ್ಲಿ ನನ್ನ ತಲೆ ತಗ್ಸಂಗಿತ್ತಿತ್ತಿಲ್ಲ. ಅವ್ನು ಸರಿ ಇಲ್ಲ ತಾನೆ. ಈಗ ಏನು ಮಾಡೋಕ್ಕದದು, ಏನು ಮಾಡೋಕ್ಕದಕ್ಕ? ಈಗ ಆಗಿದಾಯ್ತು, ಹೋಗಿದೋಯ್ತು. ಇವಳು ಹೋಗ್ಬಿಟ್ಟು ಹಿಂಗೆ ಕುಂತವಳಲ್ಲ, ಏನು ಮಾಡ್ಬೇಕಕ್ಕ? ಅಕ್ಕ, ಮತ್ತೆ ನೀವು ಒಂದು ದಿವಸ ಹೇಳ್ಬೇಕು, ನಮ್ಮ ಅತ್ತ ಮುಂಡೆ ಬಂದೊಳ ಕಣಕ್ಕ. ನಿನ್ನ ಮೈದನ್ ಮೇಲೆ ಬಂದ್ಬಿಟ್ಟು ಏನು ಅತ್ತಾಗೆ ಏನು ಒಸಿಯಲ್ಲ, ಏನು ಜೀವವ ತೆಗಿತಾ ಕುಂತಾಳೆ. ಯಾಕೆ ಕರ್ಕ ಬಂದಿಲ್ಲ ನೀನು? ಆ ರತ್ನಿ ಕಳ್ಸಗಂಟವ, ರತ್ನಿ ಗಡ ಮನೆಗೆ ಸೇರ್ಸು ಸೇರ್ಸು ಅಂತಿದ್ಲು. ಈಗ ನೋಡಿದ್ರೆ ಆ, ಈಗ ಇವನು ಕೆಂಪಿ ಕರ್ಕ ಬಂದಿಲ್ಲ. ಕರ್ಕಬ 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 ಅಂತ ಕೆಂಪಿ ಇಟ್ಕೊಂಡು ಕುಂತಾಳೆ. ಹಿಂಗಾದ್ರೆ ಹೆಂಗಕ್ಕ ಮಾಡೋದು, ಹೆಂಗೆ ಮಾಡೋದು ಹೇಳು? ನನಗಂತೂ ನಿಜಕ್ಕೂ ಒಸಿ ಕೋಪತ್ತಿಲ್ಲಕ್ಕ ನನಗೆ. ಏನು ಯಾವ್ಯಾವ ಥರದಲ್ಲಿ ಮೈ ಮ್ಯಾಕ್ ಬಂದು ಹೆಂಗಂತದೆ ಗೊತ್ತಾ? ಆ ನೀನು ಕರ್ಸೋ ಸರಿ, ಇಲ್ಲ ನೀನು ಸಾಯಿಸ್ತೀನಿ ಅಂತದೆ ಕಣ್ಯಾಕ. ಅವಳು ನೋಡಿದ್ರೆ ಬರ್ನೆವಳು ಅವತ್ತು ಸುಬ್ಬ ಓಟ್ ಬಂದಾನೆ ಮನೆ ದಿವಸ, ನೆನೆ ದಿವಸ ನಿನ್ನ ಮೈದ ಓಟ್ ಬಂದದೆ. ಯಾರ ಮಾತ್ಕು ಬೆಲೆ ಕೊಡ್ದಾನೆ ಸೋಕೆ ಮಾಡ್ಕೊಂಡು ಅವಳು ತಿರ್ಕೊಂಡು ಅಲ್ಲಿ ಇದ್ಬಿಟ್ರೆ ಇಲ್ಲಿ ಮನೆ ಭಂಗ ಮಾಡೋರು, ಮನೆ ಬದುಕು ಮಾಡೋರು ಹೆಂಗೋ ನಡೀತದೆ ಅಂದ್ರೆ ಆ ದಯ್ಯ ಬೇರೆ ಬಂದ್ಬಿಟ್ಟು ಮನೆ ಬೆಳಕದ್ ಬೇಡವಾ? ನಿನ್ ಸೊಸೆ ಕರ್ಸು, ಮನೆ ಬರ್ಲಿ. ಅವ್ಳು ಬರೋಗಂಟ ನಾನು ಒಯ್ಕಿಲ್ಲ, ನಾನು ನುಗ್ಗೆ ಮರದ ಮೇಲೆ ಕುತ್ಕೊತೀನಿ, ಬೇವಿನ ಮರದ ಮೇಲೆ ಕುತ್ಕೊತೀನಿ, ನಾನು ಒಯ್ಕಿಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಆಟ ಮಾಡ್ಕೊಂಡು ಕುಂತದೆ. ಎತ್ತಾಗೆ ಅಂತ ಸಾಯನಕ್ಕ ನಾನು. ಈಗ ಹೋಗಿ ನೀನು ಕರ್ಕ ಬರ್ನೇ ನೀನು ಸಾಯಿಸ್ತೀನಿ ಅಂತ ಕುಂತದಲ್ಲ, ಏನು ಮಾಡೋಣ ಹೇಳು? ಅದಕ್ಕೆಯ ಅಕ್ಕ ಬಾ, ಹೋಗ್ಬಿಟ್ಟು ಅದು ಏನಾದ್ರದ್ದು ಆಗ್ಲಿ, ಹೋಗ್ಬಿಟ್ಟು ಒಂದು ಮಾತ ಕೇಳ್ಬಿಡದ, ಬಂದಳ ಇಲ್ವಾ ಬರೋಕಿಲ್ವಾ? ಇನ್ನು ನಾವಿನ್ನೇನು ಕಾಲ್ ಕಟ್ಟಕ್ಕಾಗದಕ್ಕ? ಕಾಲ್ ಕಟ್ಟೋದು ಕೈ ಮುಗಿಯದ ನಾವು, ಇನ್ನೇನು ಮಾಡಂಗಿತ್ತದು? ನಾನು ಬರೋಕಂತ ಹೋಗು, ಹೋಗಿ ಕರೆಯಾಗು ನೀನು. ಇದೇ ಒಂದು ಪಾಠ ಕತೆ. ಅಲ್ಲ ಕಣ್ಣೆ, ಚೆನ್ನಾಗಿದ್ದಾಗ ಅಚ್ಚುಕಟ್ಟಾಗಿ ನೋಡ್ಕೊಳಂಗಿಲ್ಲ. ಕಯ್ಯ ಪಿಯ್ಯ ಕಯ್ಯ ಪಿಯ್ಯ ಅಂತ ನೀನು ಒಂಥರ ಹೇಳ್ತೀಯ, ನಿನ್ನ ಮಗ ಒಂಥರ ಹೇಳ್ತಾನೆ, ಸರಿಯಾ? ಈಗ ನಾನು ಯಾವ ಮಕ್ಕ ಕರೆಯಕ್ಕೆ ಹೋಗಕ್ಕಾಗದು? ಹಾಂ, ನಿನ್ನ ಮಗನೂ ಒಳ್ಳೆ ಕೆಲಸ ಮಾಡಿದ್ದಾನ. ಈ ವಯಸ್ಸಲ್ಲಿ ಫೋನಲ್ಲಿ ಮಾತಾಡ್ಬೇಕಾಗಿತ್ತು ಅವನು, ಮಾತಾಡ್ಬೇಕಾಗಿತ್ತಲ್ಲ. ಇಷ್ಟೆಲ್ಲ ಆದ್ಮೇಲೆ ಯಾವ ಮಕ ಹೊತ್ಕೊಂಡು ಕರೆಯಕ್ಕೆ ಹೋದಿಯೇ? ಹೋಗು, ಏನವಳು ಏನು ಯಾರ ಮನೆಗೂ ಹೋಗಿಲ್ಲ, ಮಗನ ಮನೇಲಿ ಅವಳೆ, ಹೋಗು, ತಲೆ ಕೆಡ್ಸ್ಕೊಬೇಡ ನೀನು. ಯಾರ ಮನೆಗಾರು ಹೊಂಟೋಗಿದ್ದಾಳ ಬೇರೆ ಮನೆಗೆ, ಉಂಕನೋ ಬೇರೆ ಮನೆಗೆ ಹೋಗೋಳಲ್ಲ, ಮನೆ ಮರೋದು ಹೋಯ್ತದೆ ನಂಗಿದ್ದದ. ಹೋಗೋದೇನು ನೋಡೋಗು ಬಂಗವ, ತಲೆ ಕೆಡ್ಸ್ಕೊಬೇಡ ನೀನು. ಯಾಕ ಇಲ್ಲ ಕಣ್ ಬಾ ನೀನು, ಸರಿ ಸರ್ ಬರಕ್ಕೆ ಬಕ್ಕ ಆಯ್ಕಿಲ್ಲ ಕಣಕ. ಯಸೋದಿದ್ಲಲ್ಲ ಆಗ ಎಲ್ಲನೂ ಬಂಗ ಗಿಂಗ ಇಟ್ಟು ಸೊಪ್ಪು ಎಲ್ಲ ನೋಡ್ಕೊತಿದ್ಲ, ನಾನು ಸಬ್ಬ ಸಬ್ ಬಿಟ್ಕೊಂಡು ಹೋಯ್ತಿದ್ದೆ. ಈಗ ಅವಳು ಬೇರೆ ಗಂಡ ಮನೆಗೆ ಹೊಂಟೋದ್ಲು, ಮನೆ ಒಳಗೆ ಅಕ್ಕ ಅರಿಕಂಡು ಕುಂತದ, ಇನ್ನೂ ಏನು ಎತ್ತಿಲ್ಲ ಕಣಕ. ನನಗಂತೂ ಚಿತ್ರ ಹಿಂಸೆ ಆಯ್ತದೆ. ಅವನು ಗೋವಿಂದ ಹದಿನೈದು ಸಾವಿರ ದುಡ್ಡು ಬರ್ತೀನಿ ಅಂದ್ಬಿಟ್ಟು ಹೋಗಿ ಗಿರಾಕಿ ಪತ್ತೇನೇ ಇಲ್ಲ. ಫೋನ್ ಮಾಡಿ ಫೋನು ಸಿಗ್ತಿಲ್ಲ, ಇಲ್ಲ ಫೋನ್ಗಿನ್ ಬರ್ದಾಗ ಮಾಡ್ಕೊಂಡಿದ್ದಾನೆ ಏನೋ ಕಾಡೆ. ಅದಕ್ಕೆ ಹೆಂಗೆ ಮಾಡ್ಬೇಕು ಅಂತ ಗೊತ್ತಾಯ್ತಿಲ್ಲ, ಅದಕ್ಕೆ ಫೋನ್ ಮಾಡ್ದೆ ಕಣಕ. ಇದು ಒಂದ್ಸತಿ ಬಕ್ಕ ಯಾಕೆ ಕೈಯನೋ ನೆಕ್ಕಿಲ್ಲ ಪಿಯನೋ ನೆಕ್ಕಿಲ್ಲ. ಅವನು ಏನು ಕುಡ್ಕೊಂಡು ರಾತ್ರಿ ಕುಣಿತಾನೆ, ನಿನ್ನಿಂದ ನಾನು ಇರ್ತಿ ಹೋಗಿದ್ದು ಅಂತ ನಾನೇನಕ್ಕ ಮಾಡಿದ್ದಾನು? ನನ್ನ ಮೇಲೆ ಮಾತಾಡಿದ್ರೆ ನಾನು ಏನು ಮಾಡಿದೆ? ನನ್ನ ಬಾಯಿಗೆ ಹುಳ ಸುರಿಯಕ್ಕಿಲ್ವಾ? ಇಲ್ದೋದ್ರೆ ನಾನು ಬೊಗಳ್ತಾನಲ್ಲ, ಮನೆ ಒಳಗೆ ನೆಮ್ಮದಿ ಕೊಡ್ತಾ ಇಲ್ಲ ಕಣಕ ನನಗೆ. ಹಂಗೆ ಹಿಂಗೆ ಅನ್ಕೊಂಡು ಎಲ್ಲ ಕಡೆ ಸುತ್ತಮುತ್ತ ನಂಗೆ ತಲೆ ನೋವು ಬಂದ್ಬಿಟ್ಟದೆ. ಅಕ್ಕೆ ಅವಳು ಬಂದ್ಬಿಟ್ರೆ ಸರಿ ಆಯ್ತದೆ ಅಂದ್ಬಿಟ್ಟು ಅಕ್ಕ ಓದ್ಲಂತೆ ಯಾ ನಳಿಕೆ ಎದ್ದಿ ನಾನು ಮೈಸೂರು ಬರ್ತೀನಿ, ನೀನು ಬಂದ್ಬಿಡತ್ತಿಂದ ಓಟು ಕೇಳ್ಬಿಡಕ್ಕಾಯ್ತದೆ. ಕೊನೆದಾಗಿ ಬಂದಳೋ ಇಲ್ವೋ, ಎಷ್ಟು ಇಸ್ಕೊಂಡಿದ್ದಳು ಎಲ್ಲನೂ ದಿತ್ತೆಲ್ಲ ಕೇಳ್ಕೊಳಕಾಯ್ತದೆ. ಬಂದ್ಬಿಟ್ಯಾಕ ಓಟ್ ಬಂದ್ಬಿಡೋದತ್ತಾಗೆ. ಇದು ಒಂದ್ಸತಿ ಬಾ ನೋಡಕ್ಕಾಯ್ತದೆ. ನೈ ಮಾಡು ಬಂಗವ, ಅದೇನೋ ಅಂತಿದ್ರಂತಂಗೆ ಆಯ್ತು ಕತೆ. ನಾನು ಬರೋಕಿಲ್ಲ ಕಣೆ ಮಗ, ನೀನು ತಪ್ಪು ತಿಳ್ಕೊಂಡ್ರು ಸಿಕ್ಕ, ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಎಷ್ಟು ಸತಿ ಅಂತ ಕೇಳದ್ನೆ, ಕೇಳಕ್ಕೂ ಒಂದು ಬೆಲೆ ಬೇಕು ಕಣೆ ಮಗ. ಪಾಪ ಹೆಣ್ಣು ಮನೆಗೆ ತ್ಯಾಗ ಮಾಡದೆ ನಿನ್ನ ಮಗನ ಬುದ್ಧಿ ಬೇಡವಾ? ನಿನ್ನ ಮಗನಿಗೆ ಬುದ್ಧಿ ಬೇಡವಾ ಹೇಳು ಅವನಿಗೆ? ಕಣ್ಣನ ಮಗ ಮಾಡಬಾರ್ನೆ ಮಾಡ್ತಾನೆ, ಮಾಡಬಾರ್ನೆ ಮಾಡ್ತಾನೆ. ಏನು ಅವನೇ ಸರಿ. ಅಯ್ಯೋ ನೆಣೆ, ಎಲ್ಲಾರೇ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ಬೇಕು. ಮಕ್ಳುಗಳ್ಗೆ ಅವ್ನ ಬುದ್ಧಿ ಹೇಳ್ಬೇಕು, ಅವನೇ ಸಣ್ಣ ಐಕ್ಲಂಗೆ ಆಡ್ತಾನೆ. ಮಾಡು ಬಂಗ್ವ, ಅವನು ಈ ಜನ್ಮದಲ್ಲಿ ಬುದ್ಧಿ ಕಲಿಯಕ್ಕಿಲ್ಲ ಕತೆ. ಏನು ಅಂತೀವ್ರಂತೆ ಹಂಗೆ ಅವ್ನು ಬುದ್ಧಿ ಕಲಿಯಕ್ಕಿಲ್ಲ. ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ, ನೀನು ಸುಮ್ಮನೆ ಇರೋಗು. ಕಾಂಡೋದೊಳಗೆ ಕಾಂಡೋದೊಳಗೆ ಇರಕ್ಕೆ ಆಳ್ಮನೆ ದಯ್ಯ ಬಂದು ಬೇರೆ ಅದು ಬೇರೆ ಕುಣಿತ ಕುಂತದಲ್ಲ. ನಮ್ಮ ಅತ್ ಮುಂಡೆ ಬಂದು ಇದ್ದಾಗಲೂ ನೆಮ್ಮದಿ ಕೊಡ್ನಿಲ್ಲ, ಸತ್ ಮೇಲೂ ನೆಮ್ಮದಿ ಕೊಡ್ದಂಗೆ ಮಾಡ್ತಾ ಕುಂತವಳಲ್ಲ ಹೇಳು ನೀನೇ. ಹೆಂಗಕ್ಕ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಹೇಳು ಮತ್ತೆ. ನಿಜವಾಗ್ಲೂ ತಲೆ ಕೆಟ್ಟಿ ಕೆರ ಹಿಡ್ದಂಗೆ ಆಗದೆ ಕಣಕ ನನ್ಗಂತುವೆ. ಹೊಸಿ ಬೇಜಾರಾಗಿಲ್ಲ ನನ್ಗಂತುವೆ. ಅಷ್ಟೊಂದು ಬೇಜಾರಾಗಿ ಕುಂತದೆ, ಏನು ಮಾಡ್ಬೇಕು ಅಂತಾನೆ ಗೊತ್ತಾಯ್ತಲ್ಲ ನನಗೆ. ಯಾಕೆ ಯಾವ್ದಕ್ಕೂ ಇರಲಿ ನೋಡೋದು ಏನಾದ್ರು ನೀನು ಅಂದ್ಬಿಟ್ಟು ಫೋನ್ ಮಾಡ್ದ್ಯಾಕ. ಈಗ ಹೆಂಗೆ ಮಾಡೋಣಕ್ಕ ನಾನು? ಬಂದೇ ಬರಕ್ಕೆ ಹೇಳತ್ತಾಗ ನೀನುವೇ ನೀನು ಯಾಕೋ ಕೈ ಬಿಟ್ಟುಟೆ ಕತೆ, ಯಾಕೆ ಅಲ್ಲೋ ಕೂತಿದೀಯೇ? ಹೇಳ್ತಾ ಇಲ್ವನೇ ಬಂದು ಕರ್ಕ ಬಂದ ರಾಮ ಅಂತ ಹೇಳ್ತಾ ಇಲ್ವಾ? ಏನು ನೆಮ್ಮದಿ ಕೊಟ್ಟ ನೀನು? ನಿನ್ನ ಮಗನ ಯಾರು ಅರೆಸ್ಟ್ ಮಾಡ್ಸಿದ್ರ? ಕಲಿಬಾರ್ದು ಕಲ್ತ್ಬಿಟ್ಟು ಮಾಡ್ಬಾರ್ದು ಮಾಡ್ಬಿಟ್ಟು ಅವ್ನು ಹೋದ್ರೆ ಮನೆ ಜನಕ್ಕೆ ನೆಮ್ಮದಿ ಕೊಡ್ದಾನೆ, ಹೊಟ್ಟೆ ಉರಿಸ್ತೆ. ಯಾಕೆ ಮಾದೇವ ಐತಿತ್ತಿಲ್ವಾ, ರಶ್ಮಿ ಐತಿತ್ತಿಲ್ವಾ, ಎಲ್ಲ ಇದ್ದವ್ರನ್ನ ಇರಕ್ಬಿಟ್ಟ ನೀನು ನೆಮ್ಮದಿಯಾಗಿ ಇರಕ್ಬಿಟ್ನೆ ಹೇಳ್ತಿ ಹೇಳ್ತಿರ್ಗವ. ಮೊನ್ನೆ ಬಂಗವ ನಿನ್ನಲ್ಲಿ ತಪ್ಪು ಮಾಡಿಕೊಂಡು ಎಲ್ರನ್ನೂ ದೂರ ಬೇಡ ನೀನು, ಮಾಡು ಬಂಗವ. ಅದೇನೋ ಅಂತೀರಂತಂಗೆ ಆಯ್ತು ಕತೆ. ನಾನು ಏನಕ್ಕ ನಾನೇನಕ್ಕ ಮಾಡನೆ, ಅವನ ಮಾತಾಡೋ ಫೋನಲ್ಲಿ ಅಂತ ನಾನು ಹೇಳಿದ್ನಾ? ನಾನು ಹೇಳಿದ್ನಕ್ಕ? ಈಗ ಹೆಂಗ್ ಮಾಡನಿ ಹೇಳತ್ತಾಗೆ? ಬಂದೇ ಬರಕಿಲ್ಲ ನೀನು ಮಗ. ನೀನು ಹೋಗ್ಬೇಡ, ನಾನು ಹೇಳ್ತೀನಿ ಕೇಳು. ನಾನು ಕರಿಬೇಡ, ನೀನು ಹೋಗ್ಬೇಡ. ಏನು ಬೆಲೆ ಉಳ್ಕೊಂಡದೆ ಅಂತ ಓದಿನಿ, ಏನು ಉಳ್ಕೊಂಡದೆ ಬೆಲೆ ಅಂತ ಓದಿ ಉಳಿಸ್ಕೊಂಡಿದ್ದಾನ? ಸತ್ತಂಬತ್ ಕಾಲನು ಬರೀ ಇದೇ ಆಗೋಯ್ತು ಒಂದು ಕರೆಯೋದು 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 ಕಳ್ಸೋದು ಕರೆಯೋದು ಕಳ್ಸೋದು ಅಂತ. ಏನು ನೆನ್ನೆ ಮೊನ್ನೆ ಇವನು ನಿನ್ನ ಮಗ ಆಗೆಲ್ಲ ಹೊಸ ದಿವಸ ಉಳ್ಮೆ ಮಾಡ್ಕೊಂಡು ಹಂಗೆ ಹೊಟ್ಟೆ ಉರಿಸ್ತಾ ಈಗ ಹಿಂಗೆ ಅರ್ಥ ಕುಂತವನೆ. ಇರ್ಲಿ ಅನ್ಬೋಸ್ಲಿ ಸುಮ್ಕಿನ ಏನು ಆಕಾರಾಗ್ಲು ಒಂಟಿಯಾಗಿದ್ದಾಗಲೇ ಅರ್ಥ ಆಗೋದು ಕತೆ. ಅವೆಣ್ಣು ಪಾಪ ಅವೆಣ್ಣ ನೀನೇನಾರ ಅನ್ಕೋ, ನಮ್ಮ ಅಕ್ಕ ಹಿಂಗೆ ಅಂತಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಅವೆಣ್ಣು ನಾ ದೂರದ್ರೆ ಒಳ್ಳೇದಾಕಿಲ್ಲ ಕಣೆ ನಿನಗೆ. ಅವನಿಗೂ ಅಷ್ಟೇ ನಿನಗೂ ಅಷ್ಟೇ. ಆ ಹೆಣ್ಣು ಎಷ್ಟು ಮಾಡೋದು ಎಷ್ಟು ತ್ಯಾಗ ಮಾಡೋದೆ ನನಗೋಸ್ಕರ ಅಂತ ನನಗೆ ಗೊತ್ತು. ನೀನು ನನಗೆ ಹೇಳ್ಕೊಡ್ಬೇಕಾಗಿಲ್ಲ.
ಒಟ್ಟಿಗೆ ನೀನು ದೂರದ್ರು ನಿನ್ಗೆ ಒಳ್ಳೇದಲ್ಲ. ನೀನು ಹಿಂಗಂತಳಲ್ಲ ನಮ್ಮ ಅಕ್ಕ ಅಂತ ಬೇಜಾರು ಮಾಡ್ಕೊಂಡು ಸಿಕ್ಕಿಲ್ಲ. ಹ್ಞೂ ಕಥ ಹಾಕಕ್ಕ, ನಾನೇ ಸರಿ ಇಲ್ಲಕ್ಕ ಸುಮ್ಕಿರ್. ನನ್ನ ಮನೇಲಿ ನಾನೇ ಸರಿ, ನಾನೊಬ್ಳು ನಮ್ಮ ಬಿಗಿಯಾಗಿದ್ದೀರ ಎಲ್ಲ ಸರಿಯಾಗಿರೋದು. ನನ್ನ ಮಗನ ತಲೆ ಮೇಲೆ ಹತ್ತಿಸ್ಕೊಂಡು ಹತ್ತಿಸ್ಕೊಂಡು ಇವತ್ತು ಅವನಿಂದ ಎಲ್ಲರ ಮುಂದ್ಗಡೆ ತಲೆ ತಗ್ಸಂಗ ಆಗದ್ಯಾಕ. ಏನು ಮಾಡ್ಬೇಕು ಕಾಣೆ, ನೋಡ್ತೀನಿ, ನಾನೇ ಹೋಯ್ತೀನಿ, ಒಂದು ಮಾತಾಡಿ ಕರಿತೀನಿ. ಅದಕ್ಕೆ ಜೊತೆಲಿ ಬಕ್ಕ ನೀನು ಬರೀಕಿಲ್ಲ ಅಂತೀಯಲ್ಲ, ಅಲ್ಲಿಗೆ ಬರ್ದ ಸಿಕ್ಕ ಇಲ್ಗಾರು ಬಕ್ಕ, ಅಲ್ಲಿಗೆ ಬಂದು ಕರಿದಾರ ಸಿಕ್ಕಿಲ್ಲ ಇಲ್ಗಾರು ಬಾ ಇಲ್ಲಿ ಮನೆಗೆ, ಬೇಜಾರಾಯ್ತದೆ ಬಾ. ನೋಡ್ತೀನಿ, ಒಂದು ಮಾತು ಕರಿತೀನಿ, ಬರೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ನೀನು ನೀನು ಬಲವಂತದಿಂದ ಓದ್ಕೊ ಬರಂಗಿದ್ದದ, ನೀನು ನಾನೇನು ಓದ್ಕೊ ಬರೋಣ ಹೇಳು? ಓದ್ಕೊಂಡು ಬರೋಕಿಲ್ಲ ಏನೂ ಇಲ್ಲ. ಹ್ಞೂ ನೋಡ್ತೀನಿ ಬಿಡು, ಇನ್ನೇನು ಮಾಡೋಕ್ಕಾಗಿಲ್ಲ, ಬರ್ತೀನಿ, ಹೋಗ್ಬಿಟ್ಟು ಬರ್ತೀನಿ, ನೋಡೋದು ಏನಂದಳು. ಹ್ಞೂ ನೋಡ್ಬಿಟ್ಟು ಬರ್ತೀನಿ ಬಿಡು. ಸರಿ ಕಣೆ, ಆಯಿತು ಮಗ, ಆಯಿತು, ಹೋಗಿ ನೋಡು ಅದೇನಂದಳು, ಹೋಗ್ಬಿಟ್ಟು ಕೇಳು. ಕರೆದ್ರೆ ಬಂದರೆ ಕರ್ಕಬಾ, ಇಲ್ವಾ ಸುಮ್ ಬರೋಗಿ ಹೋಗಿ. ನಾಲ್ಕಾರಾಗ್ಲು ಅನ್ಭವಿಸ್ಬೇಕು ಹೋಗತ್ತೆ. ಇವನು ನಿನ್ನ ಮಗ ಸರಿ ಇಲ್ಲ ಕತೆ, ಏನು ಚೆಂಗ್ಲಾಟ ಆಡ್ತೀವಿ ಅಂತ ಅದು ಒಂದು ಚಂದವಣೆ ಮಗ ಹೇಳ್ತೀಯಲ್ಲ. ಒಂದೂರಲ್ಲಿ ಮಗಳವಳೆ, ಸೊಸೆರ್ ಕಂಡವನೆ, ಎಳಿ ಮೈನ್ ಕಂಡವನೆ. ಈ ವಯಸ್ಸಲ್ಲಿ ಇವೆಲ್ಲ ಆಟಗಳು ಬೇಕಾ? ಏನನ್ನಕ್ಕಿಲ್ಲ, ಉಗೇಕಿಲ್ಲ ಕ್ಯಾಕೊರ್ಸಿ ಮಕ್ಕೆ ಉಗೇಕಿಲ್ವಣೆ ಉಗಿದಾನೆ ಇದ್ದಾರೆ. ನನ್ನ ಮಗನಿಗೆ ಎಷ್ಟು ಉಗಿದ್ರು ಮಾನ ಮರುವುದಿಲ್ಲ ಕತ್ ಬಾಕ, ಎಷ್ಟು ಉಗಿದ್ರು ಇವನಿಗೆ ಮಾನ ಮರುವುದಿನದು ಒಂಚೂರು ಇಲ್ಲ. ಸುಮ್ಮನೆ ಯಾಕೆ ಮಾತಾಡೋ ಉಪಯೋಗ ಬಾಯ್ಲಿ. ಸರಿ ಹೋಗ್ಬಿಟ್ಟು ಬರ್ತೀನಿ ಬಿಡು ಹಂಗಾರೆ, ಹೋಗ್ಬಿಟ್ಟು ಕರಿತೀನಿ ಒಂದು ಮಾತಾ ಏನಂದಳು. ಇನ್ನು ನಾನು ಇನ್ನೇನು ಕಾಲ ಕಟ್ಕೊಂಡು ಒತ್ಕೊಬರಂಗಿತ್ತದ? ಬರೋದು ಬಿಡೋದು ಬಾಳೋದು ಬದುಕೋದು ಅವಳು ಬಿಟ್ಟಿರೋದು, ನಾವೇನು ಮಾಡೋಕ್ಕಾಗಿಲ್ಲ. ಮಗ ಮಗ ಅನ್ಕೊಂಡು ಮಗ ತಂದಾಕ್ತಾನೆ ಅನ್ಕೊಂಡು ತಿನ್ಕೊಂಡು ಅವಳೇ ಇರಲಿ ಬಿಡು, ಇರಲಿ ಬಿಡು. ಒಂದು ಮಾತು ಕೇಳಬೇಕು, ಕೇಳ್ತೀನಿ. ಇನ್ನೇ ನಾನು ಇನ್ನೇನು ಜೀವ ತಗೊಳ್ಳೋಣ ಜೀವ ತಗೊಳ್ಳೋಣಕ್ಕ? ಹಾಂ, ಅವತ್ತಿಂದನೂ ಅವ್ರ ಗಂಡೋಗನೆ ಬೇಡ, ಅವ್ನು ಅವನು ಮರುವದಿ ಕೊಡೋದೇ ಬೇಡ. ಅವ್ರ ಮಾವ ಅವ್ರ ಮಾವ ಏನು ಮಾಡಿತ್ತು ಹೇಳಿ ನೀನೇ? ಅವ್ರ ಮಾವನ ಮತ್ಕಾರು ಮರುವದಿ ಕೊಟ್ಟು ಬರ್ಬೇಕು ಅಲ್ವಾ? ಏ ಸುಮ್ ಕೂತ್ಕಡೆ ನೀನು, ಒಳ್ಳೆ ಮಾತಾಡ್ಬೇಡ ನೀನು ಮಗ. ಅಲ್ಲ ಕಣೆ, ನಿನ್ನ ಮಾತು ನನ್ಗೆ ಹಿಡಿಯಕ್ಕಿಲ್ಲ ಕಣೆ. ತಪ್ಪ ನಮ್ಮಲ್ಲೇ ಇಟ್ಕೊಂಡು ಇನ್ನೊಬ್ಬರನ್ನ ಹೆಂಗೆ ದೂರಿಯ ನೀನು, ಹೆಂಗೆ ದೂರಿಯ ನೀನು? ನಾನಂತೂ ಮಗ ನಾನು ಇನ್ನು ಬರೀಕಿಲ್ಲ ಕಣ, ನಾನು ಹೇಳಕ್ಕಾಗಿಲ್ಲ ಬೆಳಗ್ಗೆ ಪಾಪ ಬೇಜಾರಾಯ್ತು ನನಗೆ, ನನಗೆ ಒಂದು ಇಡೀ ನಾಚಿಕೆ ಆಯ್ತದೆ. ಹೆಂಗೆ ಹೇಳೋದ್ನ ಹೇಳ್ತಾ ಹೇಳ್ತಾ ಚಂದೋಣೆ. ಸರಿ ಬಿಡಕ್ಕ, ಆಯ್ತು, ಹೋಗ್ಬಿಟ್ಟು ಬರ್ತೀನಿ, ನೋಡೋದು ಏನಂದದು ಏನಂದಳು ನೋಡ್ತೀನಿ ಬಿಡು. ಹೋಗ್ಬಿಟ್ಟು ಹೋಗ, ಬೇಜಾರು ಮಾಡ್ಕೊಬೇಡ ಕಣೆ, ನಮ್ಗೆ ಕೇಳಕ್ ಮಾಕ ಬೇಡವಾ? ಸರಿ ಬಿಡು, ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.